Good morning everyone. Ma'am ಇಷ್ಟೊಂದು ನಮಗೆ ಇನ್ಫಾರ್ಮೇಷನ್ ಕೊಟ್ಟರಲ್ವಾ, ಇನ್ಮೇಲಿಂದ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಲ್ವಾ? ನಿಮ್ಮ ಮನೆ ಹತ್ರ ಯಾರು ಈ ಥರ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ನೀವು ತಿಳಿಸ್ಬೇಕು. ನಿಮ್ಮ ಮನೆಯವ್ರಿಗೆ ಫಸ್ಟ್ ತಿಳಿಸಿ, ಅವ್ರು ಮುಂದೆ ಹೇಳ್ತಾರೆ. ಮೊದಲಿಗೆ ಮ್ಯಾಮ್ ವೇಸ್ಟನ್ನ ಸೆಗ್ರಿಗೇಟ್ ಮಾಡೋದು ಹೇಳ್ಕೊಟ್ರು. ಸೆಗ್ರಿಗೇಟ್ ಮಾಡಿದಷ್ಟು ಎಫಿಷಿಯೆಂಟಾಗಿ ವೇಸ್ಟ್ ಸೆಗ್ರಿಗೇಷನ್ ಆಗುತ್ತೆ. ಈಗ ಪ್ಲ್ಯಾಸ್ಟಿಕ್ಕು ಮತ್ತು ವೆಟ್ ವೇಸ್ಟ್ ಎಲ್ಲ ಒಟ್ಟಿಗೆ ಹೋಗಿ ಒಂದೇ ಕಡೆ ಡಂಪ್ ಆದರೆ, ಫೋಟೋ ತೋರಿಸಿದ್ರಲ್ವ, ಆ ರೀತಿ ಆಗಿಬಿಡುತ್ತೆ. ಆ ರೀತಿ ಆದರೆ ಇಡೀ ಎನ್ವೈರ್ಮೆಂಟೇ ಹಾಳಾಗ್ಬಿಡುತ್ತೆ. ಎಲ್ಲೂ ಗಿಡ ಮರ ಬೆಳೆಯೋಕ್ಕಾಗಲ್ಲ, ಏನೇನೋ ಡಿಸೀಸಸ್ಸು, ಅಲ್ಲಿಂದ ಹುಳಗಳು ಏನೇನೋ ಬರುತ್ತೆ. ಅದರಿಂದ ಎಲ್ಲ ನಾವು ಪಾರಾಗಬೇಕು, ಮುಂದಿನ ಜನ್ರೇಷನ್ಗೆ ಹೊಸ ಚೆನ್ನಾಗಿರೋ ಎನ್ವೈರ್ಮೆಂಟ್ ಬೇಕು ಅಂದರೆ ಇನ್ಮೇಲಿಂದ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಲ್ವಾ? ನಮಗೆ ಗೊತ್ತು ಅಂತ ನಾವು ಸುಮ್ಮನೆ ಇರೋಂಗಿಲ್ಲ. ಇದನ್ನ ಇನ್ನೂ ಎಲ್ಲ ಜನಕ್ಕೂ ಹೇಳ್ತಾ ಇರಬೇಕು, ಇನ್ನೂ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇರಬೇಕು. ಈಗ ಮ್ಯಾಮ್ ಹೇಗೆ ಪ್ರತಿ ಸ್ಕೂಲ್ಗೆ ಹೇಳ್ತಾರೋ, ಆ ಸ್ಕೂಲಿನ ಮಕ್ಕಳು ಅವ್ರ ಮನೆಗೆ ಹೇಳ್ತಾರೆ, ಅವ್ರ ಮನೇಲಿರೋರು ಬೇರೆಯವ್ರಿಗೆ ಹೇಳ್ತಾರೆ. ಈ ರೀತಿ ನಮ್ಮ ಎನ್ವೈರ್ಮೆಂಟ್ನ ಇನ್ನೂ ಇಂಪ್ರೂವ್ ಮಾಡ್ಬೋದಲ್ವಾ? ಮತ್ತು ಈಗ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸಿಂದ ನಾವು ಅನ್ಕೋಬೋದು ಏನೂ ಆಗಲ್ಲ ಅಂತ. ಆದರೆ ಅದರಲ್ಲಿ ತುಂಬ ಮೈಕ್ರೋ ಅಥವಾ ಮ್ಯಾಕ್ರೋ ಇರುತ್ತೆ, ಪ್ಲಾಸ್ಟಿಕ್ಸ್ ಇರುತ್ತೆ. ಅದನ್ನು ನಾವು ಕುಡಿದಾಗ ನಮ್ಮ ಬಾಡಿ ಒಳಗಡೆ ಹೋಗುತ್ತೆ. ಇದರಿಂದ ನಮ್ಮ ಬಾಡಿಗೂ ಹಾರ್ಮ್ ಆಗುತ್ತೆ. ಮತ್ತು ಕ್ಯಾನ್ಸರ್ ಏನಾದರೂ ಬರ್ಬೋದು, ಸ್ಕಿನ್ ಡಿಸೀಸ್ ಏನಾದರೂ ಬರ್ಬೋದು. ಮತ್ತು ಈಗ ನೀವು ಹೋಗ್ತೀರಾ ಎಲ್ಲಾದರೂ ಟೀ ಕುಡಿಯೋದಕ್ಕೆ, ನೀವು ಪ್ಲಾಸ್ಟಿಕ್ ಕಪ್ಸ್ ಕೊಡ್ತಾರೆ. ನೀವೇನು ಅನ್ಕೊತೀರಾ, ಸೇಫು, ಪೇಪರಿಂದ ಮಾಡಿರೋದು ಅಂತ. ಇಲ್ಲ, ನೀವು ಅದನ್ನು ನೀರಲ್ಲಿ ಮುಳುಗಿಸಿಟ್ರೆ ಒಂದು ಲೇಯರ್ ನಿಮಗೆ ಕಾಣಿಸುತ್ತೆ, ಪ್ಲಾಸ್ಟಿಕ್ ಲೇಯರ್. ಅದರಿಂದ ನೀವೆಲ್ಲಾದರೂ ಹೋದಾಗ ಒಂದು ಗ್ಲಾಸು, ಸ್ಟೀಲ್ ಗ್ಲಾಸು ಅಥವಾ ನಿಮ್ಮದೇ ಆದಂಥ ಒಂದು ಸ್ಪೂನು ಏನಾದರೂ ಒಂದು ಇಟ್ಕೊಳ್ಳಿ. ಅದರಿಂದ ಮತ್ತೆ ಅದನ್ನು ನಾವು ಡಿಸ್ಪೋಸ್ ಮಾಡ್ತೀವಿ, ಅದನ್ನು ತಿಂತೀವಿ ಅಥವಾ ಅದರಿಂದ ಸೇವನೆ ಮಾಡಿದಾಗ ನಮ್ಮ ಬಾಡಿ ಒಳಗಡೆನೂ ಪ್ಲಾಸ್ಟಿಕ್ಸ್ ಹೋಗುತ್ತೆ ಅಲ್ವಾ? ಇದರಿಂದ ನಮ್ಮ ಬಾಡಿ, ಈಗ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಅವೇರ್ನೆಸ್ ಕೊಡಬೇಕು ಅಂತ ಅಂದರೆ, ನಾವು ಇವಾಗಿಂದ ಒಂದು ಸ್ಟೀಲ್ ಕಪ್ ಇಟ್ಕೊಂಡ್ರೆ ನೆಕ್ಸ್ಟ್ ನಿಮ್ಮ ಫ್ಯೂಚರ್ ಜನ್ರೇಷನ್ನು ಈ ಥರ ಇಟ್ಕೊಳ್ಬೇಕು, ಈ ಥರ ಇಟ್ಕೋಬೇಕು ಅಂತ ಅವರು ಇಟ್ಕೊಳ್ತಾರೆ. ಈಗಿಂದ ನೀವು ಅದರಿಂದ ಈಗ 5 R's ಅಂತ ಏನಿದೆ, reuse, reduce, recycle, repurpose, refuse ಅಂತ.
5 R's, very good.
ಈಗ ನೀವೆಲ್ಲಾದರೂ ಅಂಗಡಿಗೆ ಹೋದಾಗ ನೀವು ಕ್ಲಾತ್ ಬ್ಯಾಗ್ಸ್ ಅವ್ರು ಕೊಡ್ತಾರೆ ನಿಮಗೆ, ನೀವು ಬೇಡ ಅಂತ ಹೇಳಬೇಕು, ರೆಡ್ಯೂಸ್ ಮಾಡಬೇಕು. ಅವ್ರಿಗೆ ನೀವು ಹೇಳಬೇಕು, ಇಲ್ಲ ಕೊಡಬೇಡಿ, ಇದರಿಂದ ಹಾರ್ಮ್ ಆಗುತ್ತೆ ಅಂತ. ಮತ್ತು ನೀವು ಪ್ಲಾಸ್ಟಿಕ್ಸ್ ಇನ್ನು ಸ್ಟೀಲ್ ಬಾಟಲ್ಸ್ ಯೂಸ್ ಮಾಡಿ, ಕಾಪರ್ ಯೂಸ್ ಮಾಡಿ. ಇದರಿಂದ ನೀವು ಯೂಸ್ ಮಾಡೋದ್ರಿಂದ ಬೇರೆಯವ್ರು ನೋಡ್ಕೊಂಡು ಕಲಿತಾರೆ. ನೀವೇ ಮಾಡಿಲ್ಲ ಅಂತಂದರೆ ಹೇಗೆ? ಆ್ಯಂಡ್ ಮತ್ತು ರೀಪರ್ಪಸ್ ಮಾಡಬೇಕು. ಅದೇ ಮ್ಯಾಮ್ ಹೇಳಿದ್ರಲ್ವ, ಈಗ ವೇಸ್ಟಿಂದ ಪೆನ್ ಸ್ಟ್ಯಾಂಡ್ ಮಾಡೋದು ಅಥವಾ ಅದರಿಂದ ಒಂದು ಬಾಟಲ್ನ ಕಟ್ ಮಾಡಿ ಗಿಡಕ್ಕೆ ನೀರು ಹಾಕೋದು, ಈ ಥರ ಏನಾದರೂ ಮಾಡ್ತಾ ಇರಬೇಕು. ಕ್ರಿಯೇಟಿವ್ ಥಿಂಕಿಂಗ್ ಇರಬೇಕು. ಇದರಿಂದ ಕ್ರಿಯೇಟಿವಿಟಿನೂ ಹೆಚ್ಚಾಗುತ್ತೆ ಮತ್ತು ಇನ್ನು ನಿಮ್ಮ ನಾಲೆಜು ಹೆಚ್ಚಾಗುತ್ತೆ. ಇದನ್ನೆಲ್ಲ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಲ್ವಾ?
Yes or no?
Thank you.